ಗುರುಗಳೇ, ಕಳೆದ ಎರಡು ದಿನಗಳಿಂದ ನಾವು ಧ್ಯಾನದ ಬಗ್ಗೆ ಹೆಚ್ಚು ಗಮನವನ್ನು ಕೊಡ್ತಾ ಇದ್ದೀವಿ.
ಹೌದು
ಇವತ್ತು ಧ್ಯಾನದ ಮುಂದಿನ ಹಂತದ ಬಗ್ಗೆ ತಾವು ತಿಳಿಸೋದಕ್ಕೂ ಮುನ್ನ, ಯಾವ ಒಂದು ವಯಸ್ಸಿಗೆ ನಾವು ನಮ್ಮ ಮಕ್ಕಳಲ್ಲಿ ಧ್ಯಾನದ ಅಭ್ಯಾಸವನ್ನು ಮಾಡಬೇಕು? ಯಾಕಂದರೆ ವಿವೇಕಾನಂದರು ಹೇಳ್ತಾರೆ ಒಂದು ಕಡೆ, ನೀವು ಒಂದು ದಿನವೂ ಕೂಡ ಬಿಡದೆ ಧ್ಯಾನ ಮಾಡಬೇಕು. ಅಕಸ್ಮಾತ್ ನೀವೇನಾದರೂ ಒಂದು ದಿನ ಧ್ಯಾನ ಮಾಡೋದನ್ನು ಬಿಟ್ಟರೂ ಕೂಡ ಒಬ್ಬ ಒಳ್ಳೆಯ ವ್ಯಕ್ತಿಯ ಜೊತೆಗೆ ಸಂವಹನ ಮಾಡೋದನ್ನು ಕಳ್ಕೊಂಡಂತೆ ಅಂತ ಅವ್ರು ಹೇಳಿದ್ದಾರೆ. ಅಂದರೆ ದಿನನಿತ್ಯವೂ ನೀವು ನಿಮ್ಮ ಜೊತೆನೇ ನೀವು ಮಾತಾಡಬೇಕು, ಅದುವೇ ಧ್ಯಾನ ಅನ್ನೋ ರೀತಿ.
ಹೌದು. ಹ್ಮ್.
ಯಾವ ವಯಸ್ಸಿನಿಂದ ಪ್ರಾರಂಭ ಮಾಡಬೇಕು? ಇನ್ನು ಮಕ್ಕಳಲ್ಲಿ ಧ್ಯಾನಾಸಕ್ತಿ ಹೇಗೆ ಮೂಡಿಸ್ಬೇಕು?
ಮೊದಲನೇದಾಗಿ ಧ್ಯಾನ ಅಂತಕ್ಕಂಥದ್ದು ಯಾವ ಉದ್ದೇಶದಿಂದ ಮಾಡ್ತೇವೆ ಹೇಳೋದು ಬಹಳ ಮುಖ್ಯ. ಮನಃಶಾಂತಿಗಾಗಿ ಮಾಡೋದು ಹೇಳಾದರೆ ಯಾವ ವ್ಯಕ್ತಿಗೆ ಮನಸ್ಸು ಅನ್ನುವಂಥದ್ದು ಕೆಲಸ ಮಾಡಲಿಕ್ಕೆ ಆರಂಭ ಮಾ ಆಗ್ತದೆಯಲ್ಲ, ಆಗ ಧ್ಯಾನವನ್ನು ಹೇಳ್ಕೊಡ್ಬೇಕೇ ಹೊರತು ಮನಸ್ಸು ಆಕ್ಟಿವ್ ಇಲ್ಲದ ಮಕ್ಕಳಿಗೆ ಧ್ಯಾನವನ್ನು ಹೇಳ್ಕೊಟ್ರೆ ಉಪಯೋಗ ಆಗಲ್ಲ.
ಗುರುಜಿ, ನೀವು ಹೇಳಿದ ಹಾಗೆ ನೀವು ಹೇಳ್ತೀರಾ ಮಕ್ಕಳಿಗೆ ಚಿತ್ತಚಾಂಚಲ್ಯ ಜಾಸ್ತಿ, ಕುಳ್ಳರ್ಸ್ಲಿಕ್ಕೆ ಸಾಧ್ಯವಿಲ್ಲ ಅಂತ.
ಹ್ಮ್ ಹೌದು. ಹ್ಮ್
ಆದರೆ ನಾವು ತುಂಬ ಜನ ಸಾಧಕರನ್ನು ಗಮನಿಸಿದಾಗ ಬಾಲ್ಯಾವಸ್ಥೆಯಿಂದಲೇ ಅವರು ಧ್ಯಾನದ ಒಂದು ಅಭ್ಯಾಸ ಮಾಡಿರೋದನ್ನು ನಾವು ಕಾಣ್ತೇವೆ.
ಹೌದು,
ಹಾಗಾಗಿ ಮಕ್ಕಳಲ್ಲಿ ಸ್ವಲ್ಪ ಸಚ್ಚಿಂತನೆ, ನಮ್ಮ ಸಂಸ್ಕಾರ ಇವೆಲ್ಲ ತುಂಬಬೇಕು ಅಂತ ಹೇಳಿದ್ರೆ ಮೊದಲಿಗೆ ನಾವು ದೇವಸ್ಥಾನಕ್ಕೆ ಮಠಮಾನ್ಯಗಳಿಗೆ ಕರ್ಕೊಂಡು ಹೋಗಿ ಕುಳ್ಳರ್ಸೋದನ್ನ ಕಲಿಸ್ಬೇಕು. ಅದು ಒಂದು ಮೊದಲನೇ ಹಂತ ಅಂತ ನಾನು ಭಾವಿಸ್ತೇನೆ.
ಸತ್ಯ.
ನಂತರದಲ್ಲಿ ಧ ಒಂದು ರೀತಿಯ ಧ್ಯಾನಾಸಕ್ತಿಯನ್ನು ಹೇಗೆ ಮೂಡಿಸ್ಬೇಕು?
ಮುಖ್ಯವಾಗಿ ಆ ಮಕ್ಕಳ ಆಕ್ಟಿವಿಟಿಯನ್ನು ಫಸ್ಟ್ ಗಮನಿಸಬೇಕು.
ಹ್ಮ್
ಯಾಕೆಂದರೆ ಚಿಕ್ಕ ವಯಸ್ಸಿನಲ್ಲಿ ಎಲ್ಲರಿಗೂ ಅಪ್ಪ ಅಮ್ಮ ಮಾಡೋದನ್ನು ನೋಡಿ ಆ ಮಕ್ಕಳಿಗೂ ಮಾಡಬೇಕು ಅಂತ ಅನಿಸುತ್ತೆ. ಈಗ ನಿಮ್ಗೆ ಉದಾಹರಣೆಗೆ ಹೇಳ್ಬೇಕಂತಂದರೆ, ನಾವು ಚಿಕ್ಕ ಅಂದರೆ ನನ್ನ ಮಗಳು ಅಂತ ತಗೊಂಡ್ರೆ ಈಗ ಉದಾಹರಣೆಗೆ, ನಾವು ಊಟಕ್ಕೆ ಕೂತಾಗ ಆ ಬ್ರಾಹ್ಮಣರಲ್ಲಿ ಒಂದು ಪದ್ಧತಿ ಇದೆಯಲ್ಲ, ಚಿತ್ರಾವತಿ ಇಡ್ತಕ್ಕಂಥದ್ದು, ನಾವು ಮಾಡೋದನ್ನು ನೋಡಿ ನಮ್ಮ ಮಕ್ಕಳು ಮಾಡೋರು, ಅದೇ ಕೆಲಸನೇ. ನನ್ನ ಮಗಳು ಹಾಗೆ ಮಾಡೋಳು. ನಾವು ಸಂಧ್ಯಾವನ್ನೇ ಮಾಡ್ತಾ ಕೂತ್ರೆ ಪಕ್ಕದಲ್ಲಿ ಬಂದು ಕೂತ್ಕೊಂಡ್ಬಿಟ್ಟು ನಾವು ನೀರು ಕುಡಿದ್ರೆ ಅವಳು ನೀರು ಕುಡಿಯೋದು, ನಾವು ಮೂಗಿಡ್ಕೊಂಡ್ರೆ ಅವಳು ಮೂಗಿಡ್ಕೊಳ್ಳೋದು ಎಲ್ಲ ಮಾಡೋಳು. ಇದು ಒಂದು ಹಂತದವರೆಗೆ ಇದ್ದಾಗ ನಾವು ಆರಂಭಿಕ ಹಂತದಲ್ಲಿ ಅವ್ರು ಈ ಆಸಕ್ತಿ ತೋರಿಸ್ತಾ ಇದ್ದಾರೆ ಅಂತಂದರೆ ತಕ್ಷಣದಲ್ಲಿ ಅವರಿಗೆ ನಾವು ಟ್ರೈನಪ್ ಮಾಡೋಕ್ಕೆ ಶುರು ಮಾಡಿಬಿಡ್ಬೇಕು. ಆಸಕ್ತಿ ಇಲ್ಲದೆ ಇದ್ದರೆ ನೀವು ಬಲವಂತವಾಗಿ ಎಳ್ಕೊಂಡು ಬಂದು ಕೂರಿಸಿದ್ರೆ ಖಂಡಿತ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರನ್ನು ಮಾಡ್ಲಿಕ್ಕೆ ಮಟ್ರನ್ ಮಕ್ಕಳನ್ನ ಟ್ರೈನಪ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಏನು ಮಾಡಬೇಕು ಅಂತಂದರೆ, ಮೊಟ್ಟ ಮೊದಲನೇದಾಗಿ ಮಕ್ಕಳಲ್ಲಿ ಆಸಕ್ತಿಯನ್ನು ಬೆಳೆಸಬೇಕು. ಅಂದರೆ ಏನರ್ಥ ಅಂತಂದರೆ, ಯಾವುದೇ ಮಕ್ಕಳಿಗೆ ಅವ್ರ ಮನಸ್ಸು ಆ್ಯಕ್ಟಿವ್ ಆಗಿದೆ ಅಂತ ಅಂದ ಕೂಡಲೇ ಆ ಕೋತಿ ಚೇಷ್ಟೆಗಳೆಲ್ಲ ಬರೋಕ್ಕೆ ಶುರು ಆಗ್ಬಿಡುತ್ತೆ. ಮಕ್ಕಳು ಸಹಜವಾಗಿ ಅವರಿಗೆ ಆ ಒಂದು ವಯಸ್ಸಿಗೆ ತಕ್ಕಂಥ ಎಲ್ಲ ಕುತೂಹಲಗಳು ಎಲ್ಲ ಇದ್ದಂಥ ಒಂದು ವ್ಯವಸ್ಥೆ ಆಗಿರುತ್ತೆ.
ಹಾಗಾಗಿ ಏನಾಗುತ್ತೆ, ಈ ಚಿಕ್ಕ ವಯಸ್ಸಿನಲ್ಲಿರೋ ಮಕ್ಕಳನ್ನು ಆರಂಭಿಕ ಹಂತ ಏನು ಮಾಡಬೇಕು ಅಂತಂದರೆ ನೇರವಾಗಿ ಮೆಡಿಟೇಷನ್ನಿಗೆ ಕೂರಿಸಲೇಬಾರ್ದು. ಧ್ಯಾನಾವಸ್ಥೆಗೆ ಮಕ್ಕಳನ್ನು ಸ್ಟಾರ್ಟಿಂಗಲ್ಲೇ ಕೂರಿಸಿದ್ರೆ, ಆರಂಭದಲ್ಲೇ ಕೂರಿಸಿದ್ರೆ ಏನೂ ಉಪಯೋಗ ಆಗೋದಿಲ್ಲ, ಅದ್ರ ಮೇಲೆ ಆಸಕ್ತಿ ಬೆಳೆಯೋದಿಲ್ಲ, ಏನೂ ಇಲ್ಲ. ಹಾಗಾಗಿ ಆರಂಭಿಕ ಹಂತದಲ್ಲಿ ಅವರಿಗೆ ಹೇಗೆ ಮಾಡಬೇಕು ಅಂತಂದರೆ ಒಂದು ಗೊಂಬೆ ಕೊಡೋದು, ಆ ಗೊಂಬೆ ಪೂಜೆ ಮಾಡೋ ವ್ಯವಸ್ಥೆ ಮಾಡಿಸೋದು, ತಪಸ್ಸು ಮಾಡುವಂಥ ದೃಶ್ಯಗಳನ್ನು ತೋರಿಸೋದು, ಹೇಳ್ಕೊಡೋದು, ಕಥೆಗಳನ್ನು ಹೇಳೋದು. ಧ್ರುವನ ಕಥೆ ಹೇಳಬೇಕು ವಿಶೇಷವಾಗಿ. ನಾವು ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ, ಆರು ವರ್ಷದ ವಯಸ್ಸಿನ ಧ್ರುವ ನಿರಾಹಾರಿಯಾಗಿದ್ದಿದ್ದು ಸಾಲದು ಅಂಥೇಳಿ ವಾಯು ಭಕ್ಷಣೆಯನ್ನು ಮಾಡಿಕೊಂಡು ತಪಸ್ಸು ಮಾಡ್ದ ಅಂತ ಬರುತ್ತೆ. ಆರು ವರ್ಷದ ಹುಡುಗ ಏನು ವಾಯು ಭಕ್ಷಣೆ ಮಾಡ್ದ? ಏನು ಅವನು ಬಲಗಾಲ ಹೆಬ್ಬೆರಳ ಮೇಲೆ ಇಡೀ ಶರೀರವನ್ನು ನಿಲ್ಲಿಸಿ ತಲೆ ಮೇಲೆ ಕೈಯನ್ನಿಟ್ಟು ಗೋವಿಂದ ಅನ್ನುವಂಥದ್ದು ಏನು ಭಂಗಿ ಇದೆಯಲ್ಲ, ಆ ಭಂಗಿಯಲ್ಲಿ ನಿಂತು ಉಸಿರಾಟವನ್ನು ಕೂಡ ನಿಲ್ಲಿಸಿ ತಪಸ್ಸು ಮಾಡ್ದ ಅಂತ ಬರುತ್ತೆ ಭಾಗವತದಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಗಿದ್ದಾಗ ಅವನಿಗೆ ಮಹಾವಿಷ್ಣು ಪ್ರತ್ಯಕ್ಷ ಆಗಿದ್ದು ಅಂತ. ಎಂಟು ವರ್ಷದ ಪ್ರಹ್ಲಾದ. ಅದೆಲ್ಲ ಸಂಸ್ಕಾರ ಅಂತಕ್ಕಂಥದ್ದು ಬೇಕಾಗತ್ತೆ. ಗರ್ಭದಲ್ಲಿ ಇರಬೇಕು ಮತ್ತು ಆ ಒಂದು ಭಾವವನ್ನು ಹೊಂದುವಂತಹ ಯೋಗ್ಯತೆ ಇರಬೇಕು. ಭಗವದ್ಗೀತೆಯಲ್ಲಿ ಹೇಳ್ತಾನೆ ಕೃಷ್ಣ, ಶುಚೀನಾಂ ಶ್ರೀಮತಾಂಗೇಹೇ ಯೋಗಭ್ರಷ್ಟೋಭಿಜಾಯತೆ ಅಥವಾ ಯೋಗಿನಾಮೇವ ಕುಲೇ ಭವತಿ ಧೀಮತಾಂ. ಯಾರಿಗೆ ಆರಂಭಿಕ ಹಂತದಲ್ಲೇ ಮಕ್ಕಳಲ್ಲಿ ಆ ಯೋಗ್ಯತೆ ಅಂತಕ್ಕಂಥದ್ದು ಎದ್ದು ಕಾಣುತ್ತೆ. ಕನ್ನಡದಲ್ಲಿ ಒಂದು ಗಾದೆ ಇದೆಯಲ್ಲ, ಬೆಳೆಯುವ ಪೈರು ಮೊಳಕೆಯಲ್ಲೇ ತನ್ನ ಯೋಗ್ಯತೆಯನ್ನು ತೋರಿಸುತ್ತೆ ಅಂತ.
ಮೊಳಕೆಯಲ್ಲಿ.
ಹಾಗೆ ಆರಂಭಿಕ ಹಂತದಲ್ಲೇ ಮಕ್ಕಳಲ್ಲಿ ಆ ಒಂದು ಯೋಗ್ಯತೆ ಅನ್ನೋದು ಕಂಡು ಬಂದ್ರೆ ಏನಾಗುತ್ತೆ, ನಾವು ಮಹಾತ್ಮರ ಕಥೆಯಲ್ಲೆಲ್ಲ ಕೇಳ್ತೇವೆ. ಶಿಶುನಾಳ ಶರೀಫರಿಗೆ ಏನಾಯಿತು?
ಹ್ಮ್
ಹತ್ತನೇ ವಯಸ್ಸಿಗೆ ಗೋವಿಂದ ಭಟ್ರು ಬಂದು ಕರ್ಕೊಂಡೋದ್ರು. ಬ್ರಹ್ಮಚೈತನ್ಯ ಮಹಾರಾಜರಿಗೆ ಏನಾಯಿತು? ಹನ್ನೆರಡನೇ ವಯಸ್ಸಿಗೆ ಗುರುಗಳನ್ನು ಹುಡುಕೊಂಡು ದೇಶಾಂತರ ಹೋಗ್ಬಿಟ್ರು, ಹನ್ನೆರಡನೇ ವಯಸ್ಸು. ಶ್ರೀಧರ ಸ್ವಾಮಿಗಳವರಿಗೆ ಏನಾಯಿತು? ಹನ್ನೆರಡನೇ ವಯಸ್ಸಿಗೆ ಎಲ್ಲವನ್ನು ಬಿಟ್ಟು ಅವರು ಹೋಗಿ ಸಜ್ಜನಗಢದಲ್ಲಿ ಕೂತರು.
ಶಂಕರಾಚಾರ್ಯರು.
ಶಂಕರಾಚಾರ್ಯರಿಗೆ ಅಷ್ಟವರ್ಷ ಚತುರ್ವೇದಿ, ಎಂಟನೇ ವಯಸ್ಸಿಗೆ ಮೊಸಳೆ ಕಾಲು ಹಿಡಿಯುವಂಥ ಒಂದು ವ್ಯವಸ್ಥೆ ಮಾಡಿಕೊಂಡು ಸನ್ಯಾಸ ತಗೊಳ್ಳುವಂಥ ಸ್ಥಿತಿ ಎಂಟನೇ ವಯಸ್ಸಿಗೆ.
ನಾವು ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು ಇವರೆಲ್ಲರ ಜೀವನ ಚರಿತ್ರೆ ನೋಡಿದ್ರು ಬಾಲ್ಯಾವಸ್ಥೆಯಿಂದಲೇ ಅವರು ಸಾಧನೆ ಕಡೆ ಗಮನ ಕೊಟ್ಟಿದ್ರು.
ಹಾ, ಇನ್ನೊಂದು ಬಾರಿ ಮುಖ್ಯವಾದ ಒಂದು ಕಾಮಿಡಿ ಹೇಳ್ಬಿಡ್ತೀನಿ ಕೇಳಿ.
ಹ್ಮ್
ನಿಮ್ಗೆ ಇವರೆಲ್ಲರೂ ಒಬ್ಬೊಬ್ಬರೇ ಸಿಗ್ತಾರೆ, ಇಬ್ಬಿಬ್ರು ಮೂರು ಮೂರು ಜನ ಮನೆಗೆ ಒಬ್ಬೊಬ್ಬರು ಸಿಗಲ್ಲ.
ಹ್ಮ್
ಮಕ್ಕಳಲ್ಲಿ ಯಾವಾಗ ಕೂರುವಂತಹ ಸಾಮರ್ಥ್ಯ ಬರ್ತದೆಯಲ್ಲ, ಅವ್ರು ಕೂರಬಲ್ಲರು, ಕೂತು ಅವರು ಆ ಧ್ಯಾನವನ್ನು ಜಪವನ್ನು ಹೇಳ್ಕೊಟ್ಟಿದ್ದನ್ನು ಮಾಡಬಲ್ಲರು ಅನ್ನೋ ಹಂತಕ್ಕೆ ಬಂದಿದ್ದಾರೆ ಅಂತ ನಮಗೆ ಗೊತ್ತಾಗೋಲ್ಲಿವರೆಗೆ ಅವರಿಗೆ ಧ್ಯಾನವನ್ನು ಹೇಳ್ಕೊಡ್ಬಾರ್ದು.
ಹ್ಮ್
ಯಾಕೆ ಅಂತಂದರೆ ಎಷ್ಟೋ ಸಂದರ್ಭ ಧ್ಯಾನದ ಅವಸ್ಥೆಯಲ್ಲಿ ಮನಸ್ಸನ್ನು ನಾವು ಹತೋಟಿಗೆ ತಂದ್ಕೊಳ್ಳೋಕೆ ಆಗದೆ ಇರತಕ್ಕಂಥ ಒಂದು ವ್ಯವಸ್ಥೆಗೆ ಹೋದಾಗ, ಅಥವಾ ನಮಗೆ ಅಂತಲೇ ಇಟ್ಕೊಳ್ಳೋಣ, ಈ ಉದಾಹರಣೆಗೆ ಆ ಹಂತಗಳಿಂದ ಮೇಲೆ ಹೋಗ್ತಾ ಹೋಗ್ತಾ ಯಾವಾಗ ಅವನಿಗೆ ತೃತೀಯ ನೇತ್ರ, ಥರ್ಡ್ I ಅಂತೇಳಿ ಇವತ್ತೆಲ್ಲ ಹೇಳ್ತಾರಲ್ಲ, ಜ್ಞಾನಚಕ್ಷು ಅಂತ ಹೇಳ್ತಾರೆ ಅದಕ್ಕೆ. ಯಾರಿಗೆ ತೃತೀಯ ನೇತ್ರ ಅಥವಾ ಜ್ಞಾನಚಕ್ಷು ಅಥವಾ ಥರ್ಡ್ I ಅನ್ನೋದು ಓಪನ್ ಆಗ್ತದೆ, ಕೆಲಸ ಮಾಡ್ಲಿಕ್ಕೆ ಆರಂಭ ಮಾಡ್ತದೆಯಲ್ಲ, ಅದರ ಬಗ್ಗೆ ಕಲ್ಪನೆ ಇಲ್ಲದೆ ಇರೋನಿಗೆ ಹುಚ್ಚಿ ಹಿಡಿದು ಬಿಡುತ್ತೆ.
ಹೌದು,
ಹುಚ್ಚಿಡಿಯುತ್ತೆ. ಕಾರಣ ಏನು ಅಂತಂದ್ರೆ ಅವನಿಗೆ ಚಿತ್ರ ವಿಚಿತ್ರವಾಗಿ ಕಾಣ್ಲಿಕ್ಕೆ ಶುರುವಾಗುತ್ತೆ. ಈಗ ನೀವು ಕೂತಿದ್ದೀರಾ, ನಂದೊಂದೊಮ್ಮೆ ಥರ್ಡ್ I ನಾನು ಓಪನ್ ಮಾಡ್ಕೊಂಡೆ ಅಂದರೆ ನಿಮ್ಮನ್ನು ನಾನು ನೋಡಿದ್ರೆ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಪಾಸಿಟಿವ್ ಅಂಡ್ ನೆಗೆಟಿವ್ ಎಲ್ಲವೂ ನನಗೆ ಕಾಣೋಕೆ ಶುರುವಾಗುತ್ತೆ. ನಿಮ್ಮಲ್ಲಿರೋ ಒಳ್ಳೇದು ಕಾಣುತ್ತೆ, ಕೆಟ್ಟದ್ದು ಕಾಣುತ್ತೆ. ನಮ್ಗೆ ಒಳ್ಳೇದು ಕಂಡ್ರೆ ವಿಶೇಷ ಅಂತ ಅನ್ಸೋದಿಲ್ಲ. ಅದೇ ಕೆಟ್ಟದ್ದು ಕಂಡ್ರೆ ಏನಾಗುತ್ತೆ?
ಹ್ಮ್
ಪ್ರೇತ ಕಾಣ್ತದೆ, ಸರ್ಪ ಕಾಣ್ತದೆ, ಅಥವಾ ನಿಮ್ಮ ಮಾನಸಿಕವಾಗಿರ್ತಕ್ಕಂಥ ಭಾವನೆಗಳು ನಿಮ್ಮ ಸುತ್ತ ಅವರ ಚಕ್ರದ ರೀತಿಯಲ್ಲಿ ಬೇರೆ ಬೇರೆ ಬಣ್ಣಗಳು ಕಾಣುತ್ತೆ. ಹೀಗೆ ನೀವು ಯಾರ ಮೇಲೆ ಅತಿರೇಕವಾಗಿರ್ತಕ್ಕಂಥ ಒಂದು ಆಂತರಿಕವಾಗಿರ್ತಕ್ಕಂಥ ಭಾವ ವ್ಯಕ್ತಿ ಇರ್ತದೆ, ಅಭಿವ್ಯಕ್ತಿ ಇರ್ತದೆಯಲ್ಲ ನಿಮ್ಮದು, ಅವ್ರು ಕಾಣಿಸ್ತಾರೆ. ಒಂದೊಮ್ಮೆ ನಿಮ್ಗೆ ನಿಮ್ಮ ತಂದೆಯವ್ರ ಮೇಲೆ ತುಂಬ ಅಪೇಕ್ಷೆ ಇತ್ತು ಹೇಳಿ, ಆದರೆ ನಿಮ್ಮ ತಂದೆಯವ್ರು ಕಾಣಿಸ್ಕೋತಾರೆ ಹಿಂದ್ಗಡೆಗೆ. ಈ ಥರದ ಒಂದು ಪರಿಸ್ಥಿತಿ ಅಂತಕ್ಕಂಥದ್ದು ಯಾರಿಗೆ ತೃತೀಯ ನೇತ್ರ ಅಥವಾ ಜ್ಞಾನ ನೇತ್ರ ಅಂತಕ್ಕಂಥದ್ದು ಕೆಲಸ ಮಾಡುತ್ತೆ, ಆಜ್ಞಾಚಕ್ರ ಯಾರ್ದು ಓಪನ್ ಆಗುತ್ತಲ್ಲ ಅವರಿಗೆ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಪ್ರತಿಯೊಂದು ಹಂತದಲ್ಲೂ ಕೂಡ ಧ್ಯಾನಾವಸ್ಥೆಗೆ ಹೋಗ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಗುರು ಬೇಕು ಹೇಳೋದು ಯಾಕೆ?
ಹ್ಮ್
ಈ ಸಂದರ್ಭ ಅಂತಕ್ಕಂಥದ್ದು ಬೇರೆ ಎಲ್ಲ ಮಾಡ್ಬಿಡ್ಬೋದು, ನಾವು ಕೂತ್ಕೋಬೋದು, ನಾಮಸ್ಮರಣೆ ಮಾಡ್ಬೋದು, ಯೋಗ ಇದನ್ನು ಸಿದ್ಧಿ ಮಾಡ್ಕೋಬೋದು, ಆಸನ ಸಿದ್ಧಿ ಮಾಡ್ಕೋಬೋದು, ಪ್ರಾಣಾಯಾಮ ಮಾಡ್ಕೋಬೋದು, ಎಲ್ಲ ಮಾಡ್ಕೋಬೋದು. ಆದರೆ ಯಾವಾಗ ನಾವು ಕುಂಡಲಿನಿಯಾದಿ ಚಕ್ರದ ಉದ್ದೀಪನದ ಲೆವೆಲ್ಲಿಗೆ ಹೋಗಿ ಆಜ್ಞಾಚಕ್ರದ ಕಡೆಗೆ ಹೋಗ್ತೇವಲ್ಲ, ಆ ನಂತರದ ಅವಸ್ಥೆ ಇದೆಯಲ್ಲ, ಅದನ್ನು ನಿಭಾಯಿಸಲಿಕ್ಕೆ ಕಷ್ಟ ಆಗುತ್ತೆ. ಅದರ ಬಗ್ಗೆ ಕಲ್ಪನೆ ಇಲ್ಲದೆ ಇರತಕ್ಕಂಥವ್ರು ಅವ್ರಿಗೆ ಸಿಗುವಂಥದ್ದು ಮೂರೇ ಅವಸ್ಥೆ, ಬಾಲ ಉನ್ಮತ್ತ ಪಿಶಾಚವತ್. ಈ ಅವಸ್ಥೆಗೆ ಹೋಗ್ತಾರೆ. ಕಣ್ಣಾರೆ ಕಂಡಿದ್ದು ಹೇಳಬೇಕು ಅಂತಂದರೆ, ಕಣ್ಣಾರೆ ಕಂಡಿದ್ದನ್ನು ಹೇಳಬೇಕು ಅಂದರೆ, ಆಜ್ಞಾಚಕ್ರದ ತೃತೀಯ ನೇತ್ರ ಓಪನ್ ಆಗಿದೆ. ಸುಮಾರು ಮೂವತ್ತ್ಮೂರು ವರ್ಷದ ಹೆಣ್ಮಗಳು, ಮದುವೆ ಆಗಿಲ್ಲ. ನೋಡಬೇಕಿದ್ರೆ ಆಕೆ ನಮ್ಮನ್ನು ನೋಡೋ ದೃಷ್ಟಿಲೇ ಗೊತ್ತಾಗುತ್ತದೆ ಈಕೆಗೇನೋ ವ್ಯತ್ಯಾಸ ಆಗಿದೆ ಅಂತ. ಎಲ್ಲಿ ಏನು ಎತ್ತ ಅಂತ ಇಲ್ಲ, ಎಲ್ಲ ಏನು ಹೇಳೋದಿಲ್ಲ ನಾನು. ಎರಡನೇ ದಿನ ಅವಳು ಹೊಳೆ ದಂಡೆ ಮೇಲೆ ಹೋಗ್ತಾ ಹೋಗ್ತಾ ಪಟ್ಟ ನೀರಿಗೆ ಹಾಕಿ ಸತ್ತೋದ್ಲು. ನಡೆದಿರ್ತಕ್ಕಂಥದ್ದು ನಮ್ಮ ಎದುರಿಗೆನೆಯ ದೃಷ್ಟಾಂತ ಇದೆ. ಹಾಗಾಗಿ ಪ್ರತಿಯೊಬ್ಬ ನಮ್ಮ ವೀಕ್ಷಕರಿಗೆ ನಾವು ಹೇಳೋದಿಷ್ಟೇ, ಗುರುವಿನ ಮಾರ್ಗದರ್ಶನ ಇಲ್ಲದೆ ಈ ಥರದ ಸಾಧನೆಗಳನ್ನು ದಯಮಾಡಿ ಮಾಡಲಿಕ್ಕೆ ಹೋಗಬೇಡಿ, ಬಹಳ ಎಚ್ಚರಿಕೆ ಬೇಕು.
ಯೋಗ ಮಾಡಿದವ್ರಿಗೆ ಈ ರೀತಿಯ ಒಂದು ಥರ್ಡ್ I open ಆಗುತ್ತೆ ಅಂತ ಹೇಳ್ತಾರೆ.
ಹೌದು.
ಅದಕ್ಕೇ ಯೋಗವನ್ನು ಕೂಡ ನಾವು ಯಾವುದೋ ಒಂದು ವಾಹಿನಿ ನೋಡಿಕೊಂಡು ಕಲಿತಾ ಇದ್ದೀವಿ, ಆ ಥರದ್ದಲ್ಲ, ಗುರುಮುಖೇನವೇ ಕಲಿಬೇಕು.